ಇವತ್ತು ಭಾರತ ಐತಿಹಾಸಿಕವಾದಂಥ ಕ್ಷಣಕ್ಕೆ ಸಾಕ್ಷಿ ಆಯಿತು. ಕಾರಣ ಅಂತ ಹೇಳಿದ್ರೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಭಾರತದ ಪ್ರವಾಸದಲ್ಲಿದ್ದಾರೆ. ಅದರಲ್ಲೂ ಹಲವು ಮಹತ್ವದ ಒಪ್ಪಂದಗಳಿಗೆ ಸಹಿಯನ್ನು ಹಾಕಲಾಗಿದೆ. ನೋಡಿ, ನೂರು ಬಿಲಿಯನ್ ಡಾಲರ್ ಈ ರೀತಿಯಾದಂಥ ಒಂದು ಒಪ್ಪಂದ. ಅದರಲ್ಲೂ ರಕ್ಷಣೆಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಮಹತ್ವದ ಚರ್ಚೆಗಳಾಯಿತು. ದೆಹಲಿಯ ಹೈದರಾಬಾದ್ ಹೌಸ್ನಲ್ಲಿ ಉಭಯ ನಾಯಕರು ಜಂಟಿ ಸುದ್ದಿಗೋಷ್ಠಿನ ನಡೆಸಿದರು. ಬಟ್ ಇದು ವಿಶ್ವಕ್ಕೆ ಯಾವ ರೀತಿಯಾದಂಥ ಒಂದು ಸಂದೇಶವನ್ನು ಕೊಡ್ತಾ ಇದೆ? ಯಾಕಂದರೆ ನಮ್ಮ ಮತ್ತು ರಷ್ಯಾದ ನಡುವಿನ ಸಂಬಂಧ ಇವತ್ತು ನಿನ್ನೆಯದಲ್ಲ, ಸುಮಾರು ಎಪ್ಪತ್ತೆಂಬತ್ತು ವರ್ಷಗಳಿಂದಲೂ ಕೂಡ ಅದೇ ರೀತಿ ಬಾಂಧವ್ಯವನ್ನು ಎರಡೂ ದೇಶಗಳು ಹಾಗೆ ಸಮತೋಲಿತವಾಗಿ ಕಾಯ್ದುಕೊಂಡು ಬಂದಿದ್ದಾವೆ. ಆದರೆ ಈಗ ರಷ್ಯಾ ಮತ್ತಷ್ಟು ಹತ್ತಿರ ಆಗಿದೆ, ಸ್ನೇಹ ಸಂಬಂಧ ಕೂಡ ವೃದ್ಧಿಯಾಗಿದೆ ಮತ್ತು ಭಾರತದ ಆರ್ಥಿಕತೆಗೆ ಮತ್ತು ರಕ್ಷಣೆಗೆ ಅದರ ಜೊತೆಗೆ ತಂತ್ರಜ್ಞಾನಕ್ಕೆ ಯಾವ ರೀತಿಯಾದಂಥ ಅನುಕೂಲ ಆಗುತ್ತೆ, ಲಾಭ ನಷ್ಟದ ಲೆಕ್ಕಾಚಾರಗಳು ಕೂಡ ಇದೀಗ ಶುರುವಾಗಿದೆ. ಆಮದು ರಫ್ತಿನಲ್ಲೂ ಕೂಡ ಬಹಳ ಮುಖ್ಯವಾಗಿ ಬದಲಾವಣೆಗಳಾಗುತ್ತೆ. ಮತ್ತು ತೈಲ ಖರೀದಿ ಇದೆಯಲ್ವಾ, ಈಗಾಗಲೇ ಅಮೇರಿಕ ಉರ್ಕೊಂಡ್ಬಿಟ್ಟಿದೆ ರಷ್ಯಾ ಮತ್ತು ಭಾರತ ಬಾಯಿ ಬಾಯಿ ಆಗಿದ್ದಕ್ಕೆ. ಯಾಕಂದರೆ ಟ್ಯಾರಿಫು ನಾವು ಗಮನಿಸ್ತಾನೆ ಇದ್ವಿ, ಒಂದು ರೀತಿ ಯುದ್ಧದ ಥರ ಟ್ರಂಪ್ ನಡ್ಕೊಳ್ತಾ ಇದ್ದಾರೆ. ಬಟ್ ಈಗ ಇನ್ನೂ ಏನೇನು ಭಾರತೀಯರ ಮೇಲೆ ನಿರ್ಬಂಧಗಳನ್ನು ಹಾಕ್ತಾರೋ ಗೊತ್ತಿಲ್ಲ. ಬಟ್ ಜಾಗತಿಕವಾಗಂತೂ ಕೂಡ ಭಾರತದಿಂದ ಒಂದು ಸ್ಪಷ್ಟವಾದಂಥ ಸಂದೇಶ ಹೋಗಿದೆ, ನಾವು ಯಾರಿಗೂ ಕೂಡ ಕಡಿಮೆ ಇಲ್ಲ ಅಂಥೇಳಿ. ಅದರಲ್ಲೂ ಪುಟಿನ್ ಅವರ ಭಾಷಣವನ್ನು ಕೂಡ ನಾವು ಕೇಳ್ತಾ ಇದ್ವಿ, ಹಾಡಿ ಹೊಗಳಿದ್ದಾರೆ. ಜೊತೆಗೆ ಕೆಲವು ರಕ್ಷಣಾತ್ಮಕವಾದಂಥ ಒಪ್ಪಂದಗಳಿಗೆ ಸಹಿ ಹಾಕಿದ್ದಾರೆ. ಅಂದರೆ ಸುಖೋ ಇರ್ಬೋದು, ಜೊತೆಗೆ ಎಸ್ ಫೋರ್ ಹಂಡ್ರೆಡ್ ಇರ್ಬೋದು, ಮುಂದುವರೆದ ಹೈಪರ್ಸಾನಿಕ್ ಯುದ್ಧ ವಿಮಾನಗಳನ್ನು ಕೂಡ ರಷ್ಯಾದಿಂದ ಕೊಡಲಾಗುತ್ತೆ ಅನ್ನೋದನ್ನು ಅವರೇ ಒಪ್ಕೊಂಡಿದ್ದಾರೆ. ಹಾಗಾಗಿನೇ ಎಲ್ಲ ಭೇಟಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಭಾರತಕ್ಕೆ ಆಗುವಂತಹ ಲಾಭ ಏನು ಮತ್ತು ರಾಜತಾಂತ್ರಿಕವಾಗಿ ಭಾರತ ಹೇಗೆ ಮುಂದಿದೆ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಮೊದಲದಾಗಿ ಕಾಂಗ್ರೆಸ್ ವಕ್ತಾರರಾಗಿರುವಂತಹ ರಘು ದೊಡ್ಡೇರವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಪ್ರಭು.
ಬಿಜೆಪಿ ವಕ್ತಾರರಾಗಿರುವಂತಹ ದಿಲೀಪ್ ಕುಣಿಗಲ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ ಸರ್.
ರಘು ದೊಡ್ಡೇರಿ ಸರ್, ಈಗ ಇವತ್ತು ಒಂದು ಐತಿಹಾಸಿಕ ಕ್ಷಣ ಅಂತ ಬಣ್ಣಿಸ್ತಾ ಇದ್ದಾರೆ. ದಿಗ್ಗಜ ಅಗ್ರಜ ನಾಯಕರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡರು, ಹಲವು ಒಪ್ಪಂದಗಳಿಗೆ ಸಹಿ ಹಾಕಿದರು. ನಿಜಕ್ಕೂ ಭಾರತ ಬದಲಾವಣೆಯತ್ತ ದಾಪುಗಾಲಿಡ್ತಾ ಇದೆ ಅಂತ ಅನ್ಸುತ್ತೆ ನಮ್ಗೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ಅನಿರೀಕ್ಷಿತವಾದಂಥ ಬೆಳವಣಿಗೆ ಆಗುತ್ತೆ ಅನ್ನೋದು.
ನೋಡಿ ಪ್ರಭು, ಮೊದಲನೇದಾಗಿ ಏನು ವ್ಲಾಡಿಮಿರ್ ಪುತಿನ್ ಅವರು ಭಾರತಕ್ಕೆ ಬಂದಿದ್ದಾರೆ, ಇವರು ಫಸ್ಟ್ ಟೈಮ್ ಬಂದಿರತಕ್ಕಂಥದ್ದಲ್ಲ.
ಓಕೆ,
ಏನು ಬಿ ಜೆ ಪಿಯವರು ಇಡೀ ಏನೋ ಎಲ್ಲ ಚಾನಲ್ಗಳವರು ಏನು ಬಿ ಜೆ ಪಿನಲ್ಲಿ ಇರ್ತಕ್ಕಂಥ ಒಂದು ಪೋರ್ಟ್ರೇ ಮಾಡ್ತಾ ಇದ್ದಾರೆ. Bharat first time Vladimir Putin ಅವ್ರು ಬಂದ್ಬಿಟ್ಟಿದ್ದಾರೆ, ನಾಳೆನೇ ಇಂಡಿಯಾ ಒಂದು ಆತ್ಮನಿರ್ಭರ್ ಭಾರತ ಅಂತ ಏನು ಬಿ ಜೆ ಪಿ ಹೇಳ್ತಿದ್ದಾರಲ್ಲ, ನಾಳೆನೇ ಇಂಡಿಯಾ ಓವರ್ಟೇಕ್ ಚೈನಾ ಮತ್ತು ಅಮೆರಿಕವನ್ನು ಓವರ್ಟೇಕ್ ಮಾಡ್ತದೆ ಅಂತ ಏನು ಪೋರ್ಟ್ರೇ ಮಾಡ್ತಾ ಇದ್ದಾರೆ, ಆ ರೀತಿ ಯಾವುದೇ ಬದಲಾವಣೆಗಳು ಆಗೋದಿಲ್ಲ. ಏನು ರಷ್ಯಾ ನಮಗೆ ಮಾ ಏನು ಕಳೆದ ಹಲವಾರು ದಶಕಗಳಿಂದ ನಮ್ಮ ಪಾರ್ಟ್ನರ್ ಆಗಿದ್ದಾರೆ, ಪಾರ್ಟ್ನರ್ ಆಗಿದ್ದಾರೆ. ಇವತ್ತು ಅಡಿ ಇವತ್ತು ಬಂದಿರತಕ್ಕಂಥದ್ದು ಇದು ಹನ್ನೊಂದನೇ ಬಾರಿ, ಈ ಹತ್ತನೇ ಬಾರಿ ಏನು ಬಂದಿದ್ರು ಅದೇ ರೀತಿ ಇದಾಗಿದೆ. ಯಾಕೆ ಈ ವಿಚಾರ ಹೇಳ್ತೀನಿ ಅಂತ ಹೇಳಿದ್ರೆ, ಸೊ ರಶ್ ಸಿ ನಾನು ರಷ್ಯಾವನ್ನು ನೆಗೆಟಿವ್ ಆಗಿ ಮಾತಾಡ್ತಾ ಇಲ್ಲ, ಆದರೆ ಭಾರತದ ಪರಿಸ್ಥಿತಿ ಮತ್ತು ಬಿ ಜೆ ಪಿಯ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ರು, ನಾವು ಇವತ್ತು we are going to take over the world, control ಮಾಡ್ತೀವಿ, ನಾವು ಫೋರ್ತ್ ಲಾರ್ಜೆಸ್ಟ್ ಎಕನಾಮಿ ಆಗ್ಬಿಟ್ಟಿದ್ದೀವಿ, ನಾವು ಚೈನಾನ ಓವರ್ಟೇಕ್ ಮಾಡ್ತೀವಿ, ಅಮೆರಿಕನ ಓವರ್ಟೇಕ್ ಮಾಡ್ತೀವಿ ಅಂತ, ಆತ್ಮನಿರ್ಭರ ಭಾರತ ಮಾಡ್ತೀವಿ ಅಂತ ಓದಂಥವ್ರು ಇವತ್ತು ಯಾಕೆ ನೀವು ರಷ್ಯಾಗೆ ಹೋಗಿ ಎಕ್ಸೆಪ್ಟ್ ಆಯಿಲ್ ಬಿಡಿ, ನಾನು ಮಾತಾಡೋದಿಲ್ಲ, ಆ ರಷ್ಯಾ ಹತ್ರ ಹೋಗಿ ನೀವು ಬೇರೆ ಬೇರೆ ಐಟಮ್ಸ್ಗಳನ್ನು, ಡಿಫೆನ್ಸ್ ಐಟಮ್ಸ್ ನೀವು ಯಾಕೆ ಪರ್ಚೇಸ್ ಮಾಡ್ತಾ ಇದ್ದೀರಿ? ಯಾಕೆ ನೀವು ಆತ್ಮನಿರ್ಭರ ಭಾರತ ಫೇಲ್ ಆಯಿತು ಅಂದರೆ ಇಂಡೈರೆಕ್ಟ್ ಇವತ್ತು ಮೋದಿ ಅವರು ಒಪ್ಕೊಂಡಿದ್ದಾರೆ, ಬಿಜೆಪಿ ಅವರು ಒಪ್ಕೊಂಡಿದ್ದಾರೆ ಏನಂತ ಹೇಳಿ ಆತ್ಮನಿರ್ಭರ ಭಾರತ ಫೇಲ್ ಆಗಿದೆ, ಮೇಕ್ ಇನ್ ಇಂಡಿಯಾ ಫೇಲ್ ಆಗಿದೆ.
ಅಂದ್ರೆ ನಿಮ್ಮ ನಿಮ್ಮ ಸರ್ಕಾರದ ಅವಧಿಯಲ್ಲಿ ಹಾಗಾದ್ರೆ ಬೇರೆ ದೇಶಗಳಿಂದ ಏನು ವಿಮಾನ, ಯುದ್ಧ ವಿಮಾನಗಳು ಏನು ತರಿಸ್ಕೊಂಡಿಲ್ವಾ? ಹಾಗಾದ್ರೆ ಒಪ್ಪಂದಗಳಾಗಿಲ್ವಾ?
ಅಲ್ಲ, ನಾವು ಈ ರೀತಿ ಪೋರ್ಟ್ರೇ ಮಾಡಿಲ್ಲಲ್ಲ ಅಂದರೆ ಅಲ್ಲ, ಸೊ ಆಬ್ವಿಯಸ್ಲಿ ಅದೇ ತಾನೇ ಆಗಿರೋದು.
ಅಂದ್ರೆ ಭಿಕ್ಷೆ ಬೇಡಿದ್ದಾರೆ ಅಂತ ಅರ್ಥ ನಿಮ್ಮ ಪ್ರಕಾರ?
ಇವತ್ತು ನರೇಂದ್ರ ಮೋದಿ ಅವರು ಏನು ಮಾಡ್ತಿದ್ದಾರೆ, ಏನು ಏನು ಆಯ್ತು, ಬದಲಾವಣೆಗಳೇನಾಗ್ತದೆ ಹೇಳಿ.
ಓಕೆ. ಹ್ಮ್
ಇವತ್ತು ವ್ಲಾದಿಮಿರ್ ಏನು ನಮ್ಮ ರಷ್ಯಾ ಅಧ್ಯಕ್ಷ ಬಂದಿರತಕ್ಕಂಥದ್ರಲ್ಲಿ ಭಾರತದ ಭವಿಷ್ಯ ಯಾವ ರೀತಿ ಬದಲಾವಣೆ ಆಗ್ತದೆ ಹೇಳಿ. ಯಾವ್ದನ್ನ ಐದು ಬದಲಾವಣೆಗಳು ಹೇಳಿ. ಎಕ್ಸೆಪ್ಟ್ ಆಲ್ರೆಡಿ ರಷ್ಯಾದಿಂದ ನಾವು ಆಯಿಲ್ ಇಂಪೋರ್ಟ್ ಮಾಡ್ತಾ ಇದೀವಿ, ಟೂ ಪರ್ಸೆಂಟ್ ಇದ್ದಿದ್ದನ್ನು ತರ್ಟಿ ಫೈವ್ ಪರ್ಸೆಂಟ್ ಇವಾಗ ಇಂಪೋರ್ಟ್ ಮಾಡ್ತಾ ಇದ್ದೀವಿ. ಅದು ಒಂದನ್ನು ಬಿಟ್ಟರೆ ಬೇರೆ ಏನು ಈಗ ಪ್ರಧಾನಮಂತ್ರಿಗಳು ಇವತ್ತೇನು ಸೈನ್ ಆಗ್ತದೆ, ಒನ್ ಬಿಲಿಯನ್ ಸೈನ್ ಆಗ್ತದೆ ಅಂತ ಹೇಳಿದ್ರಲ್ಲ, ಏನು ಬದಲಾವಣೆ ಆಗ್ತದೆ ಹೇಳಿ? ನಮ್ಮ ದೇಶದ ಹಣವನ್ನು ಕೊಟ್ಟು ಅಲ್ಲಿರ್ತಕ್ಕಂಥ ಟೆಕ್ನಾಲಜಿನ ನಾವು ಬೈ ಮಾಡ್ತಾ ಇದ್ದೀವಿ ಹೊರತು ನಮ್ಮಲ್ಲಿರ್ತಕ್ಕಂಥ ಭಾರತದ ದುಡ್ಡನ್ನು ರಷ್ಯಾಗೆ ಕೊಟ್ಟು ಇಂಡೈರೆಕ್ಟ್ ಆಗಿ ರಷ್ಯಾದ ಎಕನಾಮಿನ ಆಕ್ಟಿವೇಟ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಇದು ಐತಿಹಾಸಿಕ ಕ್ಷಣ ಅಲ್ಲ.
ಹ್ಮ್ ಹ್ಮ್
ನಮ್ಮ ದುಡ್ಡು ಬೇರೆಯವ್ರಿಗೆ ಹೋಗಿ ಅದನ್ನು ಬೈ ಮಾಡುವಂಥ ಪರಿಸ್ಥಿತಿ ಇವತ್ತು ಬಂದಿದ್ದೀವಿ ಅಂತ ಹೇಳಿದ್ರೆ ನಾವು ಇನ್ನೂ ಆತ್ಮನಿರ್ಭರ ಆಗಿಲ್ಲ ಅಂದರೆ ನಮ್ಮ ದೇಶ ಇನ್ನೂ ವೈಫಲ್ಯ ಆಗಿದೆ ಅಂತ ಹೇಳಿ. ಸೊ ನೀವು ಇವತ್ತು ನಿಜವಾಗ್ಲೂ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಭಾರತೀಯರಿಗೆ ಅತಿ ಹೆಚ್ಚಿನ ನಷ್ಟ ಆಗ್ತಾ ಇರ್ತಕ್ಕಂಥದ್ದು ರಷ್ಯಾ, ಏನು ಭಾರತ ಮತ್ತು ಅಮೆರಿಕದ ಏನು ಫಿಫ್ಟಿ ಪರ್ಸೆಂಟ್ ಟ್ರಂಪ್ ಟ್ಯಾಕ್ಸ್ ಇದೆಯಲ್ಲ, ಆ ಟ್ರಂಪ್ ಟ್ಯಾಕ್ಸಿಂದ ಆ ಟ್ರಂಪ್ ಟ್ಯಾಕ್ಸನ್ನು ನೀವು ಸಾಲ್ವ್ ಮಾಡೋದನ್ನು ಬಿಟ್ಟು ಇವತ್ತು ಈಗ ಆಯಿತು ಇವ್ರು ಬಂದಿದ್ದಾರೆ ಸರಿ, ಏನು ಬದಲಾವಣೆ ಏನಾಗ್ತದೆ ಹೇಳಿ?
ಹ್ಮ್
ಅದ್ರಲ್ಲಿ ಏನು what is the so important? ಅದು ಏನು ಭಾರತದ ಭವಿಷ್ಯ ಬದಲಾಗ್ತದೆ ಅಂತ ಏನಾದ್ರು ಹೇಳಿದ್ರೆ ಅದೆಲ್ಲ
ಅಂದ್ರೆ ನಿಮ್ಮ ಪ್ರಕಾರ ಸಹಜವಾಗಿ ಅತಿಥಿಗಳು ಬಂದಿದ್ದಾರೆ, ಅವರನ್ನ ಸತ್ಕಾರ ಮಾಡಿದ್ದಾರೆ ಅಷ್ಟೇ.
ಅಲ್ಲ. ಅತಿಥಿಗಳು ಬಂದಿದ್ದಾರೆ, ನಾವು ಒಂದು ಅವ್ರ ಹತ್ರ ಬ್ರ್ಯಾಂಡ್ ಮಾಡ್ತಾ ಇದೀವಿ, ಅವರ ಏನು ಅಲ್ಲಿಂದ ಒಂದಷ್ಟು ಮಟೀರಿಯಲ್ನ ಬೈ ಮಾಡ್ತಾ ಇದ್ದೀವಿ, ಅಲ್ಲಿರ್ತಕ್ಕಂಥ ಡಿಫೆನ್ಸ್ ಏನು ಎಸ್ ಫೋರ್ ಹಂಡ್ರೆಡ್ ಏನು ಇದಿದೆ ಅದನ್ನ ಬೈ ಮಾಡ್ತಾ ಇದ್ದೀವಿ, ನಮ್ಮ ದುಡ್ಡು ಕೊಟ್ಬಿಟ್ಟು ಅವ್ರನ್ನ ಬೈ ಮಾಡ್ತಿದ್ದೀವಿ ಹೊರತು ಬೈ ಮಾಡಕ್ಕೆ ಅವ್ರನ್ನ ಕರ್ಕೊಂಡ್ ಬಂದಿಲ್ಲ, ಅತಿಥಿನ ಸತ್ಕಾರ ಮಾಡ್ತಾ ಇದ್ದೀವಿ.
ಹ್ಮ್ ಓಕೆ.
ಅದೇ ರೀತಿ ಅದಾನಿ ಮತ್ತೆ ಅಂಬಾನಿಗೆ ಆ ಬಿಸ್ನೆಸ್ ಅನ್ನು ಇಂಡೈರೆಕ್ಟ್ ಆಗಿ ಕೊಡೋದು ಏನು ಮಾಡ್ತಾ ಇದ್ದಾರೆ, ಈಗ ಏನು ಆಯಿಲ್ ಇಂಪೋರ್ಟ್ ಅನ್ನು ಮಾಡ್ತಾ ಇದ್ದಾರಲ್ಲ, ninety nine percent imported by Adani shipping company.
ಎಸ್. okay.
ಯಾಕೆ ಅದಾನಿ ಕಂಪನಿಗೆ ಯಾಕೆ ಬೇಕು? ಬೇರೆ ಬೇರೆ ದೇಶದಲ್ಲಿ ಪ್ರಪಂಚದಲ್ಲಿ ಬೇರೆ ಬೇರೆ ಇಲ್ವಾ? ಅದು ಮಾಡ್ತಾ ಇದ್ದಾರೆ ಅಂದ್ರೆ ಕೇವಲ ಅವರ ಫ್ರೆಂಡನ್ನು ಉದ್ಧಾರ ಮಾಡುವಂಥ ಕೆಲಸವನ್ನು ಮೋದಿ ಅವರು ಮಾಡ್ತಾ ಇದ್ದಾರೆ.
ಎಸ್,
ಆದರೆ ಅವರ ವೈಫಲ್ಯ ಏನಿದೆ, ಇವತ್ತೇನು ಡಾಲರ್ ಬೆಲೆ ನೂರು ತೊಂಬತ್ತು ರೂಪಾಯಿ ಹೋಗಿದೆ ಅಂದ್ರೆ ಇವತ್ತು ನಮ್ಮ ಮೋದಿ ಅವರು ಇವತ್ತು ರಿಸೈನ್ ಮಾಡಬೇಕಾಯ್ತು.
ತೊಂಬತ್ತಕ್ಕೆ ಹೋಗಿದೆ, ಹೌದು, ಹೈಯೆಸ್ಟ್.
ಒಂದ್ಸರಿ ಹೇಳ್ತಾ ಇದ್ರು, ಮೇ ಆಯಾಗ ಮಾನವ ನಾನು ಪ್ರಧಾನಮಂತ್ರಿ ಆಗ್ಬಿಟ್ರೆ ಈ ದೇಶದಲ್ಲಿ ಎಲ್ಲರೂ ಬಿಜೆಪಿ ಹೇಳ್ತಾ ಇದ್ರು ಹದಿನೈದು ರೂಪಾಯಿ ಆಗ್ಬಿಡ್ತದೆ ಅಂತೇಳಿ. ಯಾವಾಗ ಆಗುತ್ತೆ ಸ್ವಾಮಿ? ಅದಕ್ಕೋಸ್ಕರ ಕೊಡಿ. ನಿಮ್ಮ ವೈಫಲ್ಯಗಳನ್ನು ಮರೆಮಾಚಲು ಈ ರೀತಿಯಾದಂಥ ನಾಟಕಗಳನ್ನು ದಯವಿಟ್ಟು ನಿಲ್ಲಿಸಿ.